ಇವತ್ತೇ ತರಲಿಲ್ಲ ನಾನು ಟಾರ್ಚು.
ಹಾಂ ಹಾಂ ಸರ್, ಇವಾಗ ತರಲಿಲ್ಲ ನೋಡಿ ಸರ್.
ಇವತ್ತೇ ತರಲಿಲ್ಲ ಟಾರ್ಚ್ ನಾನು. ಸಾಹೇಬ್ರು ಗಂಗಾ ತಾಯಿ ಪುತ್ರ ಇವರು.
ನೋಡಿ ವೀಕ್ಷಕರೇ, ಬೋರ್ವೆಲ್ಲಲ್ಲಿ ಕ್ಯಾಮ್ರಾ ಬಿಟ್ಟು ಚೆಕ್ ಮಾಡ್ತಾರೆ, ಒಳ್ಳೆ ನೀರೈತೆ. ಬೆಂಗಳೂರು ಸಿಂಗಸಂದ್ರ ಅಂತ.
ಇಲ್ಲ ಇಲ್ಲ ಇಲ್ಲ, ಲೇಔಟ್ ಕಂಪ್ಲೀಟ್ ಆಗಿಲ್ಲ. ಫಸ್ಟ್ ವಾರ್ಡಿಗೆ ಆಗೋಯ್ತು.
ನೋಡಿ ವೀಕ್ಷಕರೇ, ಬೋರ್ವೆಲ್ ಚೆಕ್ ಮಾಡ್ತಾ ಇದ್ದಾರೆ ಬೆಂಗಳೂರಿನಲ್ಲಿ. ಅಂದರೆ ರಾಜು ರೆಡ್ಡಿ ಸರ್ ಅವ್ರದ್ದು ಬಿಲ್ಡಿಂಗು ಅಂತ. ಅವ್ರದ್ದು ಬೋರ್ವೆಲ್ಲು ಚೆಕ್ ಮಾಡ್ಸೋಕೆ ಬಂದಿದ್ವಿ. ನಾವು ಚೆಕ್ ಮಾಡೋಣ ಅಂತ ಬಂದಿದ್ವಿ. 1600 ಅಡಿ ಹೋಗೈತಂತೆ. ಅದಕ್ಕೋಸ್ಕರ ನಾವು ಒಂದು ಸರಿ ಚೆಕ್ ಮಾಡ್ಸೋಣ ಅಂತ ಕರ್ಕೊಂಡು ಬಂದಿದ್ರು ಸಾರು.
ಅದಕ್ಕೆ ಚೆಕ್ ಮಾಡೋಣ ಅಂತ ಬಂದಿದ್ದೀನಿ ವೀಕ್ಷಕರೇ. ಅಲ್ಲೇ ಸಿಂಗಸಂದ್ರ ಅಂತ ದೊಡ್ಡ ಬೇಗೂರು ರಸ್ತೆ ರೋಡು. ಕ್ಯಾಮ್ರಾ ಬಿಟ್ಟಿದ್ರು, ಚೆಕ್ ಮಾಡ್ತಾವ್ರೆ ವೀಕ್ಷಕರೇ. 1600 ಅಡಿ ಹೋಗೈತಂತೆ ಬೋರು. ಅದಕ್ಕೆ ಚೆಕ್ ಮಾಡಿ ಇದು ಮಾಡ್ತಾವ್ರೆ.
ಪೈಪೆಲ್ಲ ನೀರು ಹಾಕ್ತಾ ಇದೆ ನೋಡಿ, ನೋಡಿ ಪೈಪೆಲ್ಲ ನೀರು ಹಾಕ್ತಾ ಇದೆ ನೋಡಿ.
ಅದಕ್ಕೋಸ್ಕರ ವೀಕ್ಷಕರೇ ನೋಡಿ, ಅದಕ್ಕಾಗಿ
ಈ ವೈರ್ಲಿಂದ ನೀರು ಇರೋದು
ನೀರಿದೆ, ಒಳ್ಳೆ ನೀರೈತಿ ಇಲ್ಲಿ ಕೆರೆ ಹತ್ರ. ನೋಡಿ, ಇದೇ ಕ್ಯಾಮ್ರಾ ಬಂತಲ್ಲ,
ಇಲ್ಲ ಕ್ಯಾಮ್ರಾ
ಹಾಂ, ಅದೇ ಕ್ಯಾಮ್ರಾ ವೀಕ್ಷಕರೇ. ನೋಡಿ, ಇದೇ ಕ್ಯಾಮ್ರಾ, ಬೋರ್ವೆಲ್ಲಲ್ಲಿ ಹೋಗುವಂಥ ಕ್ಯಾಮ್ರಾ. ಎಷ್ಟು ಅಡಿ ಹೋಗಿದೆ ಅಂತ ಎಲ್ಲ ಚೆಕ್ ಮಾಡುವಂಥ ಒಂದು ಕ್ಯಾಮ್ರಾ. 1500 600 ಅಡಿವರೆಗೂ ಚೆಕ್ ಮಾಡ್ಕೊಂಡು ಬಂದೈತೆ.
ಎಲ್ಲರಿಗೂ ಹೋಗಿದೆ ಕ್ಯಾಮ್ರಾ.